ನಮಸ್ಕಾರ ವೀಕ್ಷಕರೇ, ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ಮೂಡಿ ಬರ್ತಾ ಇರುವಂಥ ಒಂದು ಮಿನಿ ಸರಣಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ. ಈ ಸರಣಿಯಲ್ಲಿ ರಾಜ್ಕುಮಾರ್ ಹಾಗೂ ಭಾರತಿ ಅವರ ಅಭಿನಯದ ಐದನೇ ಚಿತ್ರ ರಾಜಶೇಖರ, ಆ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಕಳೆದ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದ್ದಾರೆ, ನೀವು ಯಾವುದೇ ವಿಚಾರ ಮಾತಾಡಬೇಕಾದ್ರೂ ರಾಜ್ಕುಮಾರ್ ಅವರ ವಿಷಯವನ್ನು ಅಲ್ಲಿ ಪ್ರಸ್ತಾಪ ಮಾಡಲೇಬೇಕಾ, ಅಗತ್ಯ ಇದೆಯಾ, ಹಾಗೆ ನೀವು ಮಾಡ್ತಾ ಇರೋದ್ರಿಂದಲೇ ನಿಮ್ಮ ವ್ಯೂಸ್ ಕಡಿಮೆ ಆಗಿರೋದು ಅಂತ. ಅದಕ್ಕೆ ನಾವು ಅಲ್ಲಿ ಉತ್ತರ ಕೊಟ್ಟಿದ್ದೀವಿ. ನಮಗೆ ಸಾಕಷ್ಟು ವೀಕ್ಷಣೆಗಳು ಆಗ್ತಾ ಇದೆ, ನಾವು ಆಗ್ತಾ ಇರುವ ವೀಕ್ಷಣೆಗಳಿಂದ ತೃಪ್ತಿಯಾಗಿದ್ದೀವಿ. ಯಾರಿಗೆ ರಾಜ್ಕುಮಾರ್ ಅವರ ವಿಷಯ ಬೇಕೋ, ಸತ್ಯಾಂಶಗಳು ಬೇಕೋ ಅವರು ಈ ಸಂಚಿಕೆಗಳನ್ನು ನೋಡ್ತಾರೆ. ಇನ್ನು ನಾವು ಎಲ್ಲ ಪ್ರೇಕ್ಷಕರನ್ನು ಈ ಸಂಚಿಕೆಗಳನ್ನು ನೋಡಿ ಅಂತ ಕೇಳ್ಕೊತೀವಿ. ಯಾಕೆಂದರೆ ನಾವು ಸದಭಿರುಚಿಯ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇರೋದ್ರಿಂದಾಗಿ, ಮಾಹಿತಿಪೂರ್ಣವಾಗಿ ಹೇಳ್ತಾ ಇರೋದ್ರಿಂದಾಗಿ ಈ ಸಂಚಿಕೆಗಳನ್ನು ನೋಡಿ ಅಂತ ಕೇಳ್ಕೊತೀವಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಬಳಿ ಬರುವಂತೆ ನೋಡಿಕೊಳ್ಳಿ. ಬಂದದ್ದನ್ನು ಪ್ರೀತಿಯಿಂದ ನೋಡಿ. ನಿಮ್ಮ ಅಭಿಪ್ರಾಯ ಸತ್ಯಾಂಶದಿಂದ ಕೂಡಿದರೆ ಖಂಡಿತವಾಗಿಯೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆದರೆ ಈ ರೀತಿಯಾಗಿ ನಾನು ನಾಡು ಕಂಡ ರಾಜ್ಕುಮಾರ್ ಸರಣಿ ಅಂತ ಹೇಳಿದ ಮೇಲೆ ಅಲ್ಲಿ ರಾಜ್ಕುಮಾರ್ ಅವರ ಪ್ರಸ್ತಾಪ ಇಲ್ಲದೆ ಮಾಡಬೇಕು ಅಂದರೆ ಏನರ್ಥ? ಅದಕ್ಕೆ ಅವರಿಗೆ ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ನಮ್ಮ ಸಂಚಿಕೆಗಳನ್ನೆಲ್ಲ ನೋಡಿ. ನಿಮಗೆ ಪರಿಚಿತರಿರುವವರಿಗೆ ನಮ್ಮ ವಾಹಿನಿಯನ್ನು ಪರಿಚಯಿಸಿ ಅಂತ ನಿಮ್ಮಲ್ಲಿ ಕೇಳಿಕೊಂಡು ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ಭಾರತಿಯವರು ರಾಜ್ಕುಮಾರ್ ಅವರ ಜೊತೆಗೆ ಇದುವರೆಗೂ ಅಭಿನಯಿಸಿದ ಚಿತ್ರಗಳಲ್ಲಿ ಒಂದು ಜಾನಪದ ಕಥೆ, ಇನ್ನೊಂದು ಸಾಮಾಜಿಕ ಕಥೆ, ನಂತರದ್ದು ಒಂದು ಕಾದಂಬರಿ ಆಧಾರಿತ ಸಂಗೀತಮಯ ಚಿತ್ರ, ಅದಾದ ಮೇಲೆ ಒಂದು ಪೌರಾಣಿಕ ಚಿತ್ರ. ಈ ಚಿತ್ರಗಳ ಬಗ್ಗೆ ನಿಮಗೆ ಹೇಳಿದ್ದೀನಿ. ಈ ರಾಜಶೇಖರ ಚಿತ್ರ ಕೂಡ ಒಂದು ಜಾನಪದ ಕಾಲ್ಪನಿಕ ಕಥಾಚಿತ್ರವಾದರೂ ಕೂಡ ಇಲ್ಲಿನ ವೈಶಿಷ್ಟ್ಯ ಏನಪ್ಪ ಅಂದರೆ, ಅದುವರೆಗೂ ಭಾರತಿಯವರು ಒಬ್ಬ ನಾಯಕಿಯಾಗಿ ಒಂದು ವಯೋಮಾನದ ಪಾತ್ರವನ್ನು ಮಾತ್ರ ಮಾಡಿದ್ರು. ಆದರೆ ಇಲ್ಲಿ ಅವರಿಗೆ ಸಾಕಷ್ಟು ಭಾವಪೂರ್ಣ ಅಭಿನಯವನ್ನು ನೀಡುವಂಥ ಅವಕಾಶ ಸಿಗತ್ತೆ. ಜೊತೆಗೆ ತಮ್ಮ ವಯಸ್ಸಿಗೆ ಮೀರಿದಂಥ ಒಂದು ಪ್ರೌಢ ಪಾತ್ರವನ್ನು ಮಾಡುವಂಥ ಒಂದು ಅವಕಾಶ ಕೂಡ ಬರುತ್ತೆ. ಅದನ್ನು ಅವರು ಬಹಳ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅದಕ್ಕಾಗಿ ಭಾರತಿಯವರ ಚಿತ್ರ ಜೀವನಯಾನದಲ್ಲಿ ಈ ಚಿತ್ರ ಕೂಡ ಬಹಳ ಮುಖ್ಯವಾಗುತ್ತೆ. ರಾಜಶೇಖರ ಚಿತ್ರವನ್ನು ನಿರ್ಮಾಣ ಮಾಡಿದ್ದು ವಿಕ್ರಮ್ ಪ್ರೊಡಕ್ಷನ್ಸ್ನ ಬಿ ಎಸ್ ರಂಗ ಅವರು. ವಸಂತ್ ಪಿಕ್ಚರ್ಸ್ ತಮ್ಮ ಮಗನ ಹೆಸರಿನಲ್ಲಿ ಒಂದು ಲಾಂಛನವನ್ನು ಇಟ್ಕೊಂಡಿದ್ದಾರೆ. ಅದರ ಅಡಿಯಲ್ಲಿ ಈ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ಬಿ ಎಸ್ ರಂಗ ಅವರು ಸ್ವತಃ ನಿರ್ದೇಶಕರಾದರೂ ಕೂಡ ಈ ಚಿತ್ರವನ್ನು ಅವರು ಜಿ ವಿ ಅಯ್ಯರ್ ಅವರ ಕೈಯಲ್ಲಿ ನಿರ್ದೇಶನವನ್ನು ಮಾಡಿಸ್ತಾರೆ. ಯಾಕೆಂದರೆ ರಣಧೀರ ಕಂಠೀರವ ಚಿತ್ರದ ಸಂದರ್ಭದಲ್ಲಿ ರಾಜ್ಕುಮಾರ್ ಹಾಗೂ ಜಿ ವಿ ಅಯ್ಯರ್ ಅವರ ಮಧ್ಯೆ ಒಂದಿಷ್ಟು ಭಿನ್ನಾಭಿಪ್ರಾಯ ಬಂದಿರುತ್ತೆ. ವಾಸ್ತವವಾಗಿ ರಾಜ್ಕುಮಾರ್ ಅವರಿಗೂ ಅದಕ್ಕೂ ಸಂಬಂಧ ಇಲ್ಲ. ಬಾಲಕೃಷ್ಣ ಹಾಗೂ ಜಿ ವಿ ಅಯ್ಯರ್ ಅವರ ನಡುವೆ ಬಂದಂಥ ಒಂದು ಭಿನ್ನಾಭಿಪ್ರಾಯ, ಅದಕ್ಕೆ ರಾಜ್ಕುಮಾರ್ ಅವರು ಯಾರ ಪಕ್ಷವನ್ನು ವಹಿಸಲಿಲ್ಲ ಅಂತ ಹೇಳಿ ಜಿ ವಿ ಅಯ್ಯರ್ ಅವರು ಅವರ ಜೊತೆಯಲ್ಲಿ ಮುನಿಸ್ಕೊಂಡಿರ್ತಾರೆ. ಅದಾದ ಮೇಲೆ ಕಿಲಾಡಿ ರಂಗ ಚಿತ್ರವನ್ನು ಮಾಡಿದ್ರೂ ಕೂಡ ಅಷ್ಟಾಗಿ ಅವರಿಬ್ಬರ ನಡುವಿನ ಕಂದಕ ಮುಚ್ಚಿರೋದಿಲ್ಲ. ಅದು ಒಂದು ರೀತಿಯಲ್ಲಿ ಆರೋಗ್ಯಕರ ಬೆಳವಣಿಗೆ ಅಲ್ಲ ಅನ್ನುವ ದೃಷ್ಟಿಯಿಂದ ಹಿರಿಯರಾದ ಬಿ ಎಸ್ ರಂಗ ಅವರು ಈ ಚಿತ್ರಕ್ಕೆ ಜಿ ವಿ ಅಯ್ಯರ್ ಅವರನ್ನೇ ನಿರ್ದೇಶಕರನ್ನಾಗಿ ನೇಮಿಸ್ತಾರೆ. ಅಯ್ಯರ್ ಅವರು ಕೂಡ ಬಹಳ ತನ್ಮಯತೆಯಿಂದ ಈ ಚಿತ್ರವನ್ನು ತೆರೆಗೆ ತಂದಿದ್ದಾರೆ. ರಾಜಶೇಖರ ಚಿತ್ರದ ಕಥೆ ಮೂಲತಃ ಪರ್ಷಿಯನ್ ಕವಿ ಫಿರ್ದೋಸಿಯ ಸೊಹ್ರಾಬ್ ರುಸ್ತುಂ ಕಥೆಯ ಒಂದು ರೀತಿಯ ಕನ್ನಡೀಕರಣ ಅಂತ ಹೇಳ್ಬೋದು. ಪ್ರತಾಪದುರ್ಗದ ರಾಜ ರಾಜಶೇಖರ ವರ್ಮ, ಶೇಖರ ವರ್ಮ ಎಂದೇ ಹೆಸರಾದಂಥ ಒಬ್ಬ ಪರಾಕ್ರಮಶಾಲಿ ರಾಜ. ಆ ಪಾತ್ರವನ್ನು ರಾಜ್ಕುಮಾರ್ ಅವರು ವಹಿಸಿದ್ದಾರೆ. ಅವರಿಗೆ ಹೆಂಗಸರನ್ನು ಕಂಡ್ರೆ ಆಗ್ತಾ ಇರಲ್ಲ. ಅಂದರೆ ಒಂದು ರೀತಿಯಲ್ಲಿ ಸ್ತ್ರೀ ದ್ವೇಷಿ, ಯಾವುದೇ ರೀತಿಯಲ್ಲೂ ತಾನು ವಿವಾಹವಾಗಬಾರ್ದು, ಸ್ತ್ರೀಯರ ಒಂದು ಬಲೆಗೆ ಬೀಳಬಾರ್ದು ಎನ್ನುವಂಥ ಒಂದು ಮನೋಭಾವ ಹೊಂದಿರುವಂಥ ವ್ಯಕ್ತಿ. ಅದಕ್ಕೆ ತದ್ವಿರುದ್ಧವಾಗಿ ಪಕ್ಕದಲ್ಲಿ ಒಂದು ರಾಜ್ಯ ಇರುತ್ತೆ, ಅದೊಂದು ಪ್ರಮೀಳಾ ರಾಜ್ಯ. ನಮ್ಮ ಅನೇಕ ಪುರಾಣಗಳಲ್ಲಿ, ಕಥೆಗಳಲ್ಲಿ ಈ ಪ್ರಮೀಳಾ ರಾಜ್ಯದ ಕಲ್ಪನೆ ಬರುತ್ತೆ. ಅಂದರೆ ಸ್ತ್ರೀಯರೇ ಇರುವಂಥ ಒಂದು ರಾಜ್ಯ. ಅಂಥದ್ದೊಂದು ಕಾಲ್ಪನಿಕ ರಾಜ್ಯವನ್ನು ಇಲ್ಲಿ ನಿರ್ದೇಶಕರು, ಕಥೆಗಾರರು ಸೃಷ್ಟಿ ಮಾಡಿದ್ದಾರೆ. ಆ ರಾಜ್ಯದ ರಾಣಿ ಪಂಕಜವಲ್ಲಿಯ ಪಾತ್ರವನ್ನು ವಂದನಾ ಅವರು ನಿರ್ವಹಿಸಿದ್ದಾರೆ. ಅಲ್ಲಿ ಎಲ್ಲರೂ ಹೆಂಗಸರೇ, ಅವರಿಗೆ ಪುರುಷರನ್ನು ಕಂಡ್ರೆ ಆಗಲ್ಲ. ಆ ಪುರುಷ ದ್ವೇಷಿ ಪಂಕಜವಲ್ಲಿ ಪ್ರತಾಪದುರ್ಗವನ್ನು ಗೆಲ್ಲಬೇಕು ಅನ್ನುವ ದೃಷ್ಟಿಯಿಂದ ಯುದ್ಧಕ್ಕೆ ಹೋಗೋಣ ಅಂತಾಳೆ. ಆದರೆ ಆಕೆಯ ಮಂತ್ರಿಗಳು, ಸೇನಾಧಿಪತಿಗಳು ಆದಂಥ ಪಾಪಮ್ಮ ಹಾಗೂ ರಾಮಾದೇವಿಯವರು ಹೇಳ್ತಾರೆ, ಆತ ಸ್ತ್ರೀ ದ್ವೇಷಿ, ಹೆಂಗಸರ ಜೊತೆ ಆತ ಯುದ್ಧ ಮಾಡಲ್ಲ ಅಂತ. ಇಲ್ಲ, ನಾನು ಅವನ್ನ ಸೋಲ್ಸೇ ಸೋಲಿಸ್ತೀನಿ ಅಂತ ಹೇಳಿ ಪಂಕಜವಲ್ಲಿ ಪುರುಷ ವೇಷವನ್ನು ಧರಿಸಿ ಅಜೇಯ ಸಿಂಹ ಎನ್ನುವ ಹೆಸರಿನಲ್ಲಿ ಹೋಗಿ ಶೇಖರವರ್ಮನನ್ನು ಕೆಣಕ್ತಾಳೆ. ಅಲ್ಲಿ ಅವರಿಬ್ಬರಿಗೂ ಒಂದಿಷ್ಟು ಕತ್ತಿ ವರಸೆ ನಡೆಯುತ್ತೆ. ಕೊನೆಗೆ ಪಂಕಜವಲ್ಲಿ ಸೋಲುವಾಗ ಆಕೆ ಸ್ತ್ರೀ ಅನ್ನೋದು ಗೊತ್ತಾಗುತ್ತೆ. ರಾಜ್ಕುಮಾರ್ ಅವರು ಅಯ್ಯಯ್ಯೋ ನಾನು ಸ್ತ್ರೀಯರ ಜೊತೆ ಯುದ್ಧ ಮಾಡಿಬಿಟ್ನಾ ಅಂತ ಬೇಸರ ಮಾಡ್ಕೋತಾರೆ. ಆದರೆ ಪಂಕಜವಲ್ಲಿಗೆ ಆತನ ಧೈರ್ಯವನ್ನು ಕಂಡು ಆತನ ಮೇಲೆ ಪ್ರೇಮ ಉಂಟಾಗುತ್ತೆ. ಅದನ್ನು ಆಕೆ ವ್ಯಕ್ತಪಡಿಸಿದ್ರೂ ಕೂಡ ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ಳಲ್ಲ, ನನಗೆ ಮದುವೆ ಅಂದರೆ ಆಗಲ್ಲ, ಜೊತೆಗೆ ಸ್ತ್ರೀಯರನ್ನು ಕಂಡ್ರೆ ಆಗಲ್ಲ ಅಂತ ಹೇಳಿ ರಾಜ್ಕುಮಾರ್ ಅವರು ಆಕೆಯ ಪ್ರೇಮವನ್ನು ನಿರಾಕರಣೆ ಮಾಡ್ತಾರೆ.
ಅದರಿಂದ ಆಕೆಗೆ ಆತನಲ್ಲಿ ದ್ವೇಷ ಉಂಟಾಗುತ್ತೆ. ಮುಂದೆ ಆ ದ್ವೇಷದಿಂದಾಗಿಯೇ ಒಬ್ಬ ಮುದಿ ರಾಜ ವಿಜಯವರ್ಮ, ಆ ಪಾತ್ರವನ್ನು ಮಾಡಿದ್ರು ಮಾಡಿರೋರು ಬಾಲಕೃಷ್ಣ ಅವರು, ಆತನನ್ನು ಮದುವೆ ಆಗ್ತಾಳೆ. ಜೊತೆಗೆ ಯಾವತ್ತಾದರೂ ನಾನು ಪ್ರತಾಪದುರ್ಗವನ್ನು ಗೆಲ್ಲಲೇಬೇಕು ಎನ್ನುವ ಒಂದು ಸಂಕಲ್ಪವನ್ನು ತೋಡ್ತಾಳೆ. ಈ ಮಧ್ಯೆ ಏನಾಗುತ್ತೆ ಅಂದರೆ, ಶೇಖರವರ್ಮ ಆಗಾಗ ಮಾರುವೇಷದಲ್ಲಿ ರಾಜ್ಯದಲ್ಲಿ ಸಂಚರಿಸುವ ಒಂದು ಪರಿಪಾಠವನ್ನು ಇಟ್ಕೊಂಡಿರ್ತಾನೆ. ಹಾಗೆ ಮಾರುವೇಷದಲ್ಲಿ ಹೋದಾಗ ಒಮ್ಮೆ ಆತನಿಗೆ ಒಂದು ಅಪಾಯ ಎದುರಾದಾಗ ಆತನನ್ನು ಒಂದು ರೈತ ಕುಟುಂಬ ರಕ್ಷಿಸುತ್ತೆ. ಅಲ್ಲಿ ತಂದೆಯಾಗಿ ದಿನೇಶ್ ಅವರು, ಮಗಳಾಗಿ ಭಾರತಿಯವರು ಕಾಣಿಸ್ಕೊಂಡಿದ್ದಾರೆ. ಭಾರತಿಯವರ ಪಾತ್ರದ ಹೆಸರು ಮಂಗಳೆ. ಮಂಗಳೆಯ ಸದ್ಗುಣಗಳನ್ನು ನೋಡಿ ಆಕೆ ಒಬ್ಬ ರೈತ ಹೆಣ್ಣು ಮಗಳಾದರೂ ಕೂಡ ಮಹಾರಾಜನಾದ ಶೇಖರವರ್ಮ ಆಕೆಯಲ್ಲಿ ಅನುರಕ್ತನಾಗ್ತಾನೆ. ಮುಂದೆ ತನ್ನ ಮಂತ್ರಿಗಳಿಗೆ ಆಕೆಯನ್ನು ತಾನು ಮದುವೆ ಮಾಡ್ಕೋಬೇಕು ಅಂತ ಹೇಳಿದಾಗ ಅವರೆಲ್ಲರೂ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅವರೆಲ್ಲರ ವಿರೋಧದ ನಡುವೆಯೇ ಆತ ಮಂಗಳೆಯನ್ನು ವಿವಾಹವಾಗಿ ತನ್ನ ಅರಮನೆಗೆ ಕರೆತರ್ತಾನೆ. ಇಲ್ಲಿ ರಾಜಕುಮಾರ್ ಅವರ ಪ್ರಾಣ ಸ್ನೇಹಿತನಾಗಿ ಉದಯಕುಮಾರ್ ಅವರು ಜಗಮಲ್ಲ ಎನ್ನುವ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಜಗಮಲ್ಲನೇ ಮಂಗಳೆಗೆ ಕತ್ತಿ ವರಸೆಯನ್ನು ಹೇಳಿಕೊಡುವಂಥ ಒಂದು ಸನ್ನಿವೇಶ ಬರುತ್ತೆ. ಆ ಹೊತ್ತಿಗಾಗಲೇ ಪಂಕಜವಲ್ಲಿಯ ಒಂದು ಷಡ್ಯಂತ್ರದಿಂದಾಗಿ ರಾಜಶೇಖರವರ್ಮನ ಮಂತ್ರಿಗಳು ಒಂದು ಷಡ್ಯಂತ್ರವನ್ನು ಹೆಣೆದು ಒಂದು ಹೂಗುಚ್ಛದಲ್ಲಿ ಜಗಮಲ್ಲ ಮಂಗಳಿಗೆ ಪತ್ರ ಬರೆದ ಹಾಗೆ ಒಂದು ಪತ್ರವನ್ನು ಇಟ್ಟು ಅದು ರಾಜಶೇಖರವರ್ಮನಿಗೆ ಕೈ ಸೇರುವ ಹಾಗೆ ಮಾಡ್ತಾರೆ. ಹಾಗೆ ಆ ಪತ್ರವನ್ನು ನೋಡಿದಾಗ ತನ್ನ ಪ್ರಾಣ ಮಿತ್ರ ಹಾಗೂ ಪತ್ನಿಯ ಬಗ್ಗೆ ತಪ್ಪು ಅಭಿಪ್ರಾಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವರಿಬ್ಬರನ್ನು ವಧಿಸುವಂತೆ ಶೇಖರವರ್ಮ ಅಪ್ಪಣೆಯನ್ನು ಮಾಡ್ತಾನೆ. ಆದರೆ ಜಗಮಲ್ಲ ಹಾಗೂ ಮಂಗಳೆಯರು ಪ್ರಾಣವನ್ನು ಉಳಿಸಿಕೊಂಡು ಕಾಡಿನಲ್ಲಿ ಹೋಗಿ ಬದುಕ್ತಾ ಇರ್ತಾರೆ. ಆ ಹೊತ್ತಿಗಾಗಲೇ ಮಂಗಳೆ ಗರ್ಭಿಣಿಯಾಗಿರ್ತಾಳೆ. ಅವಳಿಗೆ ರಾಜ ಎನ್ನುವ ಒಬ್ಬ ಗಂಡು ಮಗ ಜನಿಸ್ತಾನೆ. ಮುಂದೆ ಬೇರೆ ಬೇರೆ ರೀತಿಯ ಸನ್ನಿವೇಶಗಳಿಂದಾಗಿ ಶೇಖರವರ್ಮ ವಯೋವೃದ್ಧನಾಗಿದ್ದರೂ ಕೂಡ ಯುದ್ಧವನ್ನು ಮಾಡಬೇಕಾದಂಥ ಒಂದು ಸನ್ನಿವೇಶ ಬರುತ್ತೆ. ಆಗ ಜಗಮಲ್ಲನನ್ನೇ ಆತ ಎದುರಿಸಬೇಕಾಗತ್ತೆ. ಈ ಗ್ರೀಕ್ ರೋಮನ್ ಶೈಲಿಯಲ್ಲಿ ಮುಖವಾಡಗಳನ್ನು ಹಾಕ್ಕೊಂಡು ಯುದ್ಧ ಮಾಡುವಂಥ ಒಂದು ಸನ್ನಿವೇಶವನ್ನು ಅಲ್ಲಿ ಅಯ್ಯರ್ ಅವರು ಸೃಷ್ಟಿಸಿದ್ದಾರೆ. ಬಹಳ ಸುಂದರವಾಗಿ ಅದನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಅಲ್ಲಿ ಮೊದಲಿಗೆ ಜಗಮಲ್ಲ ಹಾಗೂ ಶೇಖರವರ್ಮರೇ ಮುಖಾಮುಖಿಯಾಗ್ತಾರೆ. ಆದರೆ ಮುಖವಾಡ ಇದ್ದಿದ್ದರಿಂದಾಗಿ ಒಬ್ಬರ ಪರಿಚಯ ಒಬ್ಬರಿಗಿರೋದಿಲ್ಲ. ಕೊನೆಗೆ ರಾಜಕುಮಾರ್ ಅವರ ಒಂದು ಹೊಡೆತಕ್ಕೆ ಜಗಮಲ್ಲ ಸಾವನ್ನಪ್ಪುತ್ತಾನೆ. ಆಗ ಆತ ತನ್ನ ಪ್ರಾಣ ಸ್ನೇಹಿತ ಅಂತ ಗೊತ್ತಾಗತ್ತೆ. ತನ್ನನ್ನು ಸಾಕಿದ ಜಗಮಲ್ಲನನ್ನು ಶೇಖರವರ್ಮ ಸಾಯಿಸಿದ್ನಲ್ಲ ಅಂತ ಹೇಳಿ ಮಂಗಳೆಯ ಮಗ ರಾಜ ಆತನ ವಿರುದ್ಧ ಹೋರಾಡೋದಕ್ಕೆ ಬರ್ತಾನೆ. ಆತನಿಗೆ ಶೇಖರವರ್ಮ ತನ್ನ ತಂದೆ ಅಂತ ಗೊತ್ತಿಲ್ಲ. ಶೇಖರವರ್ಮನಿಗೆ ಕೂಡ ಈ ರಾಜ ತನ್ನ ಮಗ ಅಂತ ಗೊತ್ತಿಲ್ಲ. ಅವರಿಬ್ಬರು ಕಾದಾಡ್ತಾ ಇರುವಾಗ ಈ ಸತ್ಯವನ್ನು ಜಗಮಲ್ಲನಿಂದ ತಿಳಿದು ಮಗನಿಗೆ ಹೇಳಬೇಕು ಅಂತ ತಾಯಿ ಭಾರತಿ ಓಡೋಡಿ ಬರ್ತಾರೆ. ಆಕೆ ಬಂದು ಕೂಗಿದಾಗ ತಾಯಿಯ ಕರೆಗೆ ಓಗೊಟ್ಟ ರಾಜ ಶೇಖರವರ್ಮನ ಕತ್ತಿಯ ತಿವಿತಕ್ಕೆ ಸಿಕ್ಕಿ ಸತ್ತು ಹೋಗ್ತಾನೆ. ಅಂದರೆ ತಂದೆಯ ಕೈಯಲ್ಲೇ ಮಗನ ಸಾವು ಉಂಟಾಗುತ್ತೆ. ಒಂದು ರೀತಿಯ ಟ್ರಾಜಿಡಿ ಎಂಡಿಂಗ್ ಇರುವಂಥ ಸಿನಿಮಾ. ಆದರೆ ಸಿನಿಮಾದಲ್ಲಿ ಅನೇಕ ಅಪರೂಪದ ಅಂಶಗಳಿವೆ. ಅದರಲ್ಲಿ ಈ ಪ್ರಮೀಳಾ ರಾಜ್ಯದ ಕಲ್ಪನೆ ಜೊತೆಗೆ ಅಲ್ಲಿ ಪಾಪಮ್ಮ, ರಮಾದೇವಿಯವರಂಥ ಕಲಾವಿದರ ಹಾಸ್ಯಭರಿತವಾದ ಅಭಿನಯ, ಕೊನೆಗೆ ಆ ಪ್ರಮೀಳಾ ರಾಜ್ಯದಲ್ಲಿ ಸಿಕ್ಕಿ ಹಾಕಿಕೊಂಡು ನಮ್ಮ ನರಸಿಂಹರಾಜು ಅವರು ಪಡುವಂಥ ಪಾಡು, ಇವೆಲ್ಲವೂ ಹಾಸ್ಯವನ್ನು ಉಕ್ಕಿಸಿದರೆ ಶೇಖರ್ ವರ್ಮ ಹಾಗೂ ಪಂಕಜವಲ್ಲಿಯರ ನಡುವೆ ನಡೆಯುವ ಕತ್ತಿವರಸೆ, ಕೊನೆಯಲ್ಲಿ ನಡೆಯುವಂಥ ಈ ಯುದ್ಧ, ಇವೆಲ್ಲವೂ ಒಂದು ರೀತಿಯಲ್ಲಿ ರೋಚಕ ಅಂಶಗಳನ್ನು ಪ್ರೇಕ್ಷಕರಿಗೆ ಉಣಬಡಿಸಿದಂಥ ಒಂದು ಸಿನಿಮಾ ಇದು. ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಮೇ ಹತ್ತೊಂಬತ್ತನೇ ತಾರೀಕು ರಾಜ್ಯದ ಹತ್ತು ಚಿತ್ರಮಂದಿರಗಳಲ್ಲಿ ರಾಜಶೇಖರ ಚಿತ್ರ ಬಿಡುಗಡೆಯಾಗುತ್ತೆ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಹೆಚ್ಚಾಗಿ ಹಿಂದಿ ಚಿತ್ರಗಳನ್ನೇ ಪ್ರದರ್ಶನ ಮಾಡ್ತಾ ಇದ್ದಂಥ ಕಲ್ಪನಾ ಚಿತ್ರಮಂದಿರದಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ಮೂರು ವಾರಗಳ ಪ್ರದರ್ಶನವನ್ನು ಕಂಡಂಥ ಒಂದು ಮಾಹಿತಿ ಇದೆ. ಇನ್ನು ಈ ಚಿತ್ರದ ವೈಶಿಷ್ಟ್ಯಗಳು ಅನೇಕ ಇದ್ದಾವೆ. ನೋಡಿ, ರಾಜಶೇಖರ ಚಿತ್ರದಲ್ಲಿ ತಂದೆ ಹಾಗೂ ಮಗನಾಗಿ ರಾಜಕುಮಾರ್ ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಬೇಕಾಗಿತ್ತು. ಆ ರೀತಿಯ ಒಂದು ಪ್ರಸ್ತಾಪ ಕೂಡ ಇತ್ತು. ಆದರೆ ಭಾರತಿಯವರು ತಾಯಿಯಾಗಿ ರಾಜಕುಮಾರ್ ಅವರು ಮಗನಾಗಿ ಅಭಿನಯಿಸೋದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತ ಆ ಪಾತ್ರದಲ್ಲಿ ಕಥೆಯಲ್ಲಿ ಒಂದಿಷ್ಟು ಬದಲಾವಣೆಯನ್ನು ಮಾಡಿ ಆ ಪಾತ್ರವನ್ನು ಬಿ ಎಂ ವೆಂಕಟೇಶ್ ಅವರ ಕೈಯಲ್ಲಿ ಮಾಡಿಸ್ತಾರೆ. ಬಿ ಎಂ ವೆಂಕಟೇಶ್ ಅವರು ಕೂಡ ಅದ್ಭುತವಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರಿಗೆ ರಾಜಕುಮಾರ್ ಅವರ ಮಗನಾಗಿ ಆ ಚಿತ್ರದಲ್ಲಿ ಅಭಿನಯಿಸುವಾಗ ನಿಜವಾಗಿಯೂ ಒಂದು ರೀತಿಯಲ್ಲಿ ಹಿಂಜರಿಕೆ ಇತ್ತಂತೆ. ಆದರೆ ಎಂದಿನಂತೆ ರಾಜ್ಕುಮಾರ್ ಅವರು ಬಿ ಎಂ ವೆಂಕಟೇಶ್ ಅವರನ್ನು ಕರೆದು ಎಲ್ಲ ಸಹಕಲಾವಿದರಿಗೆ ಹೇಳುವ ಹಾಗೆ, ಏನು ಹಂಚ್ಕೋಬೇಡಿ, ನೀವು ನಮಗಿಂತ ಚೆನ್ನಾಗಿ ಮಾಡ್ತೀರಾ ಅಂತ ಆತ್ಮವಿಶ್ವಾಸವನ್ನು ತುಂಬಿ ಅವರಿಂದ ಉತ್ತಮವಾದ ಅಭಿನಯವನ್ನು ಹೊರತೆಗೆಸಿದ್ದಾರೆ. ಇನ್ನು ಈ ಚಿತ್ರದ ನಾಯಕಿಯ ಪಾತ್ರಕ್ಕೆ ಕೂಡ ಮೊದಲಿಗೆ ಜಯಂತಿಯವರು ಆಯ್ಕೆಯಾಗಿರ್ತಾರೆ. ಆದರೆ ಕಾರಣಾಂತರಗಳಿಂದ ಅದು ಮುಂದೆ ಭಾರತಿಯವರ ಪಾಲಾಗುತ್ತೆ. ಭಾರತಿಯವರ ಚಿತ್ರ ಜೀವನದಲ್ಲಿ ನಿಜವಾಗಿಯೂ ಒಂದು ಮೈಲಿಗಲ್ಲು ಈ ಚಿತ್ರ. ಯಾಕೆಂದರೆ ತಮ್ಮ ವಯಸ್ಸಿಗಿಂತ ಪ್ರೌಢವಾದ ಒಂದು ಪಾತ್ರವನ್ನು ಅವರು ನಿರ್ವಹಿಸಬೇಕಾಗತ್ತೆ. ಜೊತೆಗೆ ಚಿತ್ರದುದ್ದಕ್ಕೂ ಬೇರೆ ಬೇರೆ ವಯೋಮಾನದ ಪಾತ್ರವನ್ನು ಬಹಳ ಸಮರ್ಥವಾಗಿ ಭಾರತಿಯವರು ನಿರ್ವಹಿಸಿದ್ದಾರೆ. ಇಲ್ಲಿ ಕೂಡ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಸುಧೆ ಹರಿದಿದೆ. ರಾಜ್ಕುಮಾರ್ ಹಾಗೂ ಭಾರತಿ ಅವರ ನಡುವೆ ಒಂದು ಸುಂದರವಾದ ಯುಗಳ ಗೀತೆ ಇದೆ. ಮಣ್ಣು ನೀರು ಗಾಳಿ ಬೆಳಕು ಒಂದನು ಒಂದು ಹೊಂದಿಕೊಂಡಿರುವುದು, ಇನ್ನು ತನ್ನ ಪತಿಯಿಂದಲೇ ಪರಿತ್ಯಕ್ತಳಾಗಿ ಜಗಮಲ್ಲನೊಂದಿಗೆ ಕಾಡಿನ ಒಂದು ಗುಹೆಯಲ್ಲಿ ವಾಸ ಮಾಡಬೇಕಾದಂಥ ಪರಿಸ್ಥಿತಿ ಬಂದಾಗ ಅಲ್ಲಿ ಮಂಗಳೆ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಆ ಮಗುವನ್ನು ಲಾಲನೆ ಪಾಲನೆ ಮಾಡುವಾಗ ಅಲ್ಲಿ ಒಂದು ಸುಂದರವಾದ ಹಾಡು ಬರುತ್ತೆ. ಮುತ್ತಂಥ ಮಗನಾಗಿ ಹೆತ್ತವಳ ಸಿರಿಯಾಗಿ ದೇವರಿತ್ತ ವರವಾಗಿ ನೀ ಬಾಳೆಲೋ ಕಂದ ನೀ ಬಾಳೆಲೋ. ಈ ಹಾಡನ್ನು ಆ ಒಂದು ಸನ್ನಿವೇಶಕ್ಕೆ ತಕ್ಷಣವೇ ಜಿ ವಿ ಅಯ್ಯರ್ ಅವರು ಬರೆದು ಕೊಡ್ತಾರೆ. ಆ ಹಾಡಿನ ಸಾಲುಗಳಿಂದ ಬಿ ಎಸ್ ರಂಗ ಅವರಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಆ ದಿನಗಳಲ್ಲಿ ಒಂದು ಹಾಡನ್ನು ಬರೆಯುವ ಲೇಖಕರಿಗೆ ಕೊಡ್ತಾ ಇದ್ದಂಥ ಸಂಭಾವನೆ ಇಪ್ಪತ್ತೈದು ಐವತ್ತು ರೂಪಾಯಿಗಳಂತೆ. ಆದರೆ ಈ ಒಂದು ಹಾಡನ್ನು ಅದ್ಭುತವಾಗಿ ಬಹಳ ಕ್ಷಿಪ್ರವಾಗಿ ಬರೆದುಕೊಟ್ಟಿದ್ದಕ್ಕಾಗಿ ಜಿ ವಿ ಅಯ್ಯರ್ ಅವರಿಗೆ ಬಿ ಎಸ್ ರಂಗ ಅವರು ಸಾವಿರ ರೂಪಾಯಿಗಳನ್ನು ಬಹುಮಾನವಾಗಿ ಕೊಡ್ತಾರೆ. ಇದು ಉತ್ಪ್ರೇಕ್ಷೆ ಖಂಡಿತವಾಗಿಯೂ ಅಲ್ಲ. ಯಾಕೆಂದರೆ ನೋಡಿ, ಬಹಳ ವರ್ಷಗಳ ಹಿಂದೆ ಮಹಿಷಾಸುರ ಮರ್ದಿನಿ ಚಿತ್ರವನ್ನು ಇದೇ ಬಿ ಎಸ್ ರಂಗ ಅವರು ನಿರ್ದೇಶನ ಮಾಡಿ ತೆರೆಗೆ ತರ್ತಾರೆ. ಅಲ್ಲಿ ರಾಜ್ಕುಮಾರ್ ಅವರ ಮಹಿಷಾಸುರನ ಪಾತ್ರ ಎಂಥ ಅದ್ಭುತವಾಗಿ ಮೂಡಿಬರುತ್ತೆ ಅಂದರೆ ಚಿತ್ರ ಯಶಸ್ವಿ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಹಾಗೆ ಚಿತ್ರ ಯಶಸ್ವಿಯಾದಾಗ ರಾಜ್ಕುಮಾರ್ ಅವರ ಸಂಭಾವನೆ ಐದು ಸಾವಿರ ರೂಪಾಯಿಗಳಿತ್ತು. ಅಷ್ಟೇ ಹಣವನ್ನು ಮತ್ತೆ ರಾಜ್ಕುಮಾರ್ ಅವರಿಗೆ ನೂರನೇ ದಿನದ ಒಂದು ಸಂಭ್ರಮದ ನೆನಪಾಗಿ ಕೊಡ್ತಾರೆ. ಹಾಗೆ ರಾಜ್ಕುಮಾರ್ ಅವರಿಗೆ ಮತ್ತೆ ಐದು ಸಾವಿರ ರೂಪಾಯಿಗಳು ಸಂದಾಯವಾಗೋದಕ್ಕೆ ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಅವರು ಶಿಫಾರಸು ಮಾಡಿದ್ರು ಅನ್ನುವ ದಾಖಲೆ ಕೂಡ ಇದೆ. ಬಿ ಎಸ್ ರಂಗ ಅವರು ತಮ್ಮ ಯೌವನದ ದಿನಗಳಲ್ಲೇ ಮುಂಬೈಗೆ ಹೋಗಿ ಅಲ್ಲಿ ದಿಗ್ಗಜರ ಜೊತೆಯಲ್ಲಿ ಸಿನಿಮಾವನ್ನು ಕಲಿತು ಮುಂದೆ ಅಲ್ಲಿ ತಮಗೆ ಸಿಕ್ಕಿದಂಥ ಒಂದು ಪುರಾತನ ಕಾಲದ ನಾಣ್ಯ, ಅದು ವಿಕ್ರಮಾದಿತ್ಯನ ಒಂದು ಶಿರೋಭಾಗದ ಮುದ್ರೆ ಇದ್ದಂಥ ಒಂದು ನಾಣ್ಯ, ಆ ನಾಣ್ಯವನ್ನೇ ತಮ್ಮ ಲಾಂಛನವಾಗಿಟ್ಕೊಂಡು ವಿಕ್ರಮ್ ಪ್ರೊಡಕ್ಷನ್ಸ್ ಅಂತ ಒಂದು ಲಾಂಛನ ಸಂಸ್ಥೆಯನ್ನು ಮಾಡ್ತಾರೆ. ಜೊತೆಗೆ ವಿಕ್ರಮ್ ಹೆಸರಿನಲ್ಲಿ ಒಂದು Studio ಕೂಡ ಆರಂಭ ಮಾಡ್ತಾರೆ. ಬೆಂಗಳೂರಿನಲ್ಲಿ ವಸಂತ್ ಕಲರ್ ಲ್ಯಾಬ್ ಅಂತ ಒಂದು ಸಿನಿಮಾ ಸಂಸ್ಕರಣಾ ಘಟಕವನ್ನು ಕೂಡ ಸ್ಥಾಪಿಸಿ ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗದ ಏಳಿಗೆಯಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದವರು ರಂಗ ಅವರು. ಬಿ ಎಸ್ ರಂಗ ಅವರ ನಿರ್ಮಾಣದ ಚಿತ್ರಗಳು ಅಂದರೆ ಬಹಳ ಶ್ರೀಮಂತವಾದಂಥ ಸೆಟ್ಗಳಿರ್ತವೆ. ಇಲ್ಲಿ ಕೂಡ ನೀವು ರಾಜಶೇಖರ ಚಿತ್ರದಲ್ಲಿ ರಾಜ್ಕುಮಾರ್ ಅಂದರೆ ಶೇಖರವರ್ಮನ ಅರಮನೆಯ ದೃಶ್ಯಗಳನ್ನು ನೋಡಬಹುದು. ಅಲ್ಲಿ ವಂದನಾ ಅವರ ಜೊತೆಯಲ್ಲಿ ಅವರು ಕತ್ತಿ ವರಸೆಯನ್ನು ಮಾಡುವಾಗ ಆ ಕಾರಂಜಿಗಳು, ಉದ್ಯಾನವನ, ಈ ದೃಶ್ಯಗಳನ್ನೆಲ್ಲ ನೋಡಬಹುದು. ಎಷ್ಟು ಶ್ರೀಮಂತವಾಗಿ ಆ ಚಿತ್ರವನ್ನು ತೆರೆಗೆ ತಂದಿದ್ದಾರೆ ಅಂತ. ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಮೊದಲಿನ ಯೋಜನೆಯಂತೆಯೇ ದ್ವಿಪಾತ್ರದಲ್ಲಿ ಅಭಿನಯಿಸಿ ಭಾರತಿಯವರು ನಾಯಕಿಯಾಗಿ ಅಭಿನಯಿಸಿದ್ದಿದ್ರೆ ಅವರು ರಾಜ್ಕುಮಾರ್ ಅವರ ದ್ವಿಪಾತ್ರ ಹಾಗೂ ತ್ರಿಪಾತ್ರ ಅಭಿನಯದ ಅತಿ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ದಾಖಲೆ ಈಗಾಗಲೇ ಇದೆ. ಅದಕ್ಕೆ ಮತ್ತೊಂದು ಚಿತ್ರ ಸೇರ್ಪಡೆಯಾಗ್ತಾ ಇತ್ತು, ಆದರೆ ಅದಾಗಲಿಲ್ಲ. ಆದರೆ ಇದರ ನಂತರ ಭಾರತಿಯವರು ಮತ್ತೊಂದು ರಾಜ್ ಅವರ ದ್ವಿಪಾತ್ರಾಭಿನಯದ ಚಿತ್ರದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಅದು ರಾಜದುರ್ಗದ ರಹಸ್ಯ. ಆ ಚಿತ್ರದ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.